ನಿಮಗೆ ನಿಮ್ಮ ಆಸ್ಪತ್ರೆಗೆ ಡಾಕ್ಟರ್ಗಳು ಹೊರಗಡೆ ಶಾಪ್ ಇಟ್ಕೊಂಡಿದಾರಲ್ಲ, ನರ್ಸಿಂಗ್ ಹೋಮ್, ಅವ್ರು ಯಾರು ರಾಜೀನಾಮೆ ಕೊಟ್ಟು ಪ್ರತ್ಯೇಕವಾಗಿ ಮಾಡ್ಕೊಳಕ್ಕೆ ಹೇಳ್ಬಿಡಿ.
ಆಯ್ತು.
ಇಲ್ಲಿ ಬರೋ ಪೇಷಂಟ್ಗಳು ಅಲ್ಲಿ ಸಜೆಸ್ಟ್ ಮಾಡೋದು. ಈ ಒಂದು ವಾರದಿಂದ ಪೇಷಂಟು ಭಾರಿ ಕಂಪ್ಲೇಂಟ್ ಐತೆ, ಹೇಳ್ಬಿಡ್ರಿ ಓಪನ್ ಆಗಿ ಕೊಡ್ರಿ, ಒಂದು ನೋಟಿಸ್ ಕೊಡ್ರಿ.
ಆಯ್ತು. ಆಯ್ತು.
ಕೊಡಿಸ್ಕೊಟ್ಟು ಯಾರ್ಯಾರು ಶಾಪ್ ಇಟ್ಕೊಂಡಿದ್ರ ಪೂರ್ತಿ ಪೂರ್ಣವಾದ ಕೆಲಸ ಇಲ್ಲಿ ಇರ್ಬೇಕು, ಇಲ್ಲ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಎರಡರ ಫೈನಲ್ ಆಗಿ ಹೇಳ್ಬಿಡ್ರಿ.
ಆಗಲಿ ಸರ್.
ಏನಿದು ಇಲ್ಲಿ ಬರೋ ಪೇಷಂಟ್ಗಳು ಅಲ್ಲಿ ವರ್ಗಾಯಿಸಿಡೋದು, ಅಲ್ಲಿ ಹೋಗಿ ಅವ್ರನ್ನ ಪೇಷಂಟ್ ಅಂದ್ರೆ ಸುಲಿಗೆ ಮಾಡೋದು, ಇದು ಕಂಪ್ಲೇಂಟ್ ಜಾಸ್ತಿ ಐತೆ. ಇನ್ನು ರಾತ್ರಿ ನಾ ಕರ್ಕೊಂಬರೋ ದೇವರ ಬಂದ ಹೇಳ,
ಹ್ಮ್ ನೋಡೋಣ, ಕರ್ಕೊಂಬ.
ಏನ್ ಹೇಳಿದ್ ನಾನು?
ಗೌರ್ಮೆಂಟ್ ಆಸ್ಪತ್ರೆ ಸೇರಿಸ್ಬೇಕಾಯ್ತು, ಖಾಸಗಿ ಸೇರಿಸಿ 6 ಲಕ್ಷ ರೂಪಾಯಿ ಆಗೈತೆ.
6 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಿದ್ದಾರೆ,
ಆರು ಪಾಪ ಅವರು ಅದು ತೀರ್ಮಾನ ಮಾಡಿ ದುಡ್ಡಿಗೆ ತೀರ್ಮಾನ ಮಾಡಿ ಕಳ್ಸಿದ್ದು.
6 ಲಕ್ಷ ರೂಪಾಯಿ ಸಾಲ. ಅದೇ ಕೆಲಸ ಗೌರ್ಮೆಂಟ್ ಆಸ್ಪತ್ರೆಗೆ ಮಾಡಿದ್ರೆ ಬಡ ಬದುಕಿದ್ದ.
6 ಲಕ್ಷ ಸಾಲ ಆಯ್ತು ಸರ್.
ಇದು ವೆರಿ ಸೀರಿಯಸ್. ಅದೇ ಅಣ್ಣ, ಒಂದ್ ಲೆಟರ್ ಬರೀ ಇವ್ರಿಗೆ, ನನ್ನ ಲೆಟರ್ನಾಗ ಬರೆದು ಯಾರ್ಯಾರು ಹೊರಗಡೆ ಶಾಪಿಂಗ್ ಇಟ್ಕೊಂಡಿದಾರ ಅವರೆಲ್ಲರೂ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಶಾಪಿಂಗ್ ನೆಕ್ಸ್ಟ್ ಬಿಡ್ಲಿ ಬರೀ ಒಂದ. ನಾವು ಮುಲಾಜಿಗೆ ಕೇಳ್ಕೊಂಡು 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 ನಾವು ಜನಗಳನ್ನ ನಾವು ಉಳಿಸ್ಕೊಂತಿದೀವಿ. ಏನಿದು? ಏನ್ರ ಕೆಡಿಪಿ ಸದಸ್ಯರು ಏನ್ ಹೇಳ್ತೀರಪ್ಪ?
ಹೌದು ಸರ್, ಇದು ಇತ್ತೀಚೆಗೆ ಇದು
ಸರ್, ಹೌದು, ಸರಿ ಸರಿ ಐತೆ ಕಣ.
ಅಲ್ಲ, ಇದು ಇತ್ತೀಚೆಗೆ ಅನ್ನೋದಕ್ಕಿಂತ ಬಹಳ ದಿನದಿಂದಲೂ ಇದು ಇದೇ ಪ್ರಶ್ನೆ.
ಪ್ರಶ್ನೆ ಎತ್ತಬೇಕು ನೀವು. ನೀವು ಸುಮ್ಮ ಕೂತ್ಕೊಂಡ್ರೆ ನಾನು ಸುಮ್ಮ ಎದ್ದು ಹೋಗ್ತೀನಿ.
ಇಲ್ಲ, ಲಾಸ್ಟ್ ಟೈಮ್ ನಾನು ಹೇಳಿದೆ, ನೀವು ಹೇಳಿದ್ರಿ, ಈ ಕಂಡೀಷನ್ ಎಚ್ಚರಿಕೆ ಕೊಟ್ರಿ, ಸುಧಾರಿಸ್ಕೊಂಡು ಹೋಗುತ್ತೆ ಅಂತ ಮಾಡಿದ್ವಿ. ಈಗ ಇತ್ತೀಚೆಗೆ ಇದು ಪ್ರಾಬ್ಲಮ್.
ಎಲ್ಲ ಕೇಳ ರಾಕೇಶ್, ಇದೆಲ್ಲ ಮಾಡ್ಕೊಂಡು ಹೋಗ್ಬಿಡ್ರಿ.
ಹೌದು ಸರ್. ಆಗಲಿ sir.
Sir, regarding immunisation sir, immunisation ಪ್ರತಿಶತ ನಾವು 95% ಎಲ್ಲದರಲ್ಲೂ ಸಾಧನೆ ಆಗಿದೆ ಸರ್. ನೆಕ್ಸ್ಟ್ ಡೆಲಿವರೀಸ್ ಸರ್, ಬೆಲಗೂರಲ್ಲಿ ಏಪ್ರಿಲಿಂದ ಅಕ್ಟೋಬರ್ 6 ಡೆಲಿವರಿ ಆಗಿದೆ, ಏಕೆಪುರ 10 ಡೆಲಿವರಿ ಆಗಿದೆ. 22 ಸರ್ ಮಾಡದ್ಕೆರೆ.
ನೋಡು, ಒಂದು ಹೋಬಳಿ ಹೆಡ್ ಕ್ವಾರ್ಟರ್ ಮಾಡ್ತಾರೆ 22 ಆಸ್ಪತ್ರೆ ಹೆರಿಗೆ ಆಗಿದ್ದಾವೆ. ನಿಮ್ಮ ಆಸ್ಪತ್ರೆ ಎಷ್ಟಾಗಿದ್ದಾವೆ?
ನಮ್ಮ ಆಸ್ಪತ್ರೆಯಲ್ಲಿ 3 ತಿಂಗಳಿಗೆ 38 ಆಗಿದೆ.
ಅಲ್ಲಿ ಯಾರೋ ನರ್ಸ್ ಮಾಡ್ತಾರಂತ ಮಾಡ್ತಾರೆ.
ಹೌದು ಸರ್.
ಆಯಮ್ಗೆರ ಧೈರ್ಯ ನಿಮ್ದು ಡಾಕ್ಟರ್ಗಳಿಗಿಲ್ವಲ್ಲ, ಯಾಕೆ ಮಾಡಬಾರ್ದು?
ಮಾಡ್ಬೇಕು ಅನ್ನೋ ಆಸಕ್ತಿ ಮನಸ್ಸಾಗಿರ್ಬೇಕು. ಸೋಮಾರಿತನ ಮಾಡ್ಕೊಂಡು ಗಿಡ್ಡಿಟ್ಕೊಂಡು ಕುತ್ಕೊಂಡ್ಬಿಟ್ರೆ ಕುತ್ಕೊಂಡು ಎದ್ದೋಗದೆ.
Sir, next private hospital Sharada nursing home 173 sir, Sanjay nursing home 51, Tulasi hospital 120, Maruti nursing home 30, Vinayak ಆಸ್ಪತ್ರೆ 207 ಸರ್, ಮುರುಗೇಶ್ ನರ್ಸಿಂಗ್
ನೀವು ಲೆಕ್ಕ ನೋಡ್ಕೊಳ್ಳಿ, ಖಾಸಗಿ ಆಸ್ಪತ್ರೆಗಳಿಗೆ ಎಷ್ಟು ಹೆರಿಗೆ ಆಗ್ತದವ, ನಿಮ್ ಸರ್ಕಾರಿ ಆಸ್ಪತ್ರೆಗೆ ಎಷ್ಟು ಹೆರಿಗೆ ಆಗ್ತದವ, ಇವೆಲ್ಲ ಲೆಕ್ಕ ನೋಡ್ಕೊಳ್ಳಿ.
Murugesh nursing home 135 sir, ಖಾಸಗಿ ಆಸ್ಪತ್ರೆ 716 ಸರ್. ಒಟ್ಟು PSC CSC ಮತ್ತು ಜನರಲ್ ಹಾಸ್ಪಿಟಲ್ ಇಂದ ಒಟ್ಟು ನಾವು 206 ಇದೀವಿ ಸರ್. ಅವ್ರದ್ದು 716 ಡೆಲಿವರೀಸ್ ಆಗಿದೆ ಸರ್.
ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಯಿಂದ 200, ಎಲ್ಲ ಖಾಸಗಿ ಆಸ್ಪತ್ರೆಯಿಂದ 700.
ಮಕ್ಕಳ ತಜ್ಞರು
ಬರೀ ಹೆರಿಗೆನೇ ಮಾಡಿಸ್ದಂಗೆ ಮುಂದ್ಕೋಗ್ರಿ ಮುಂದ್ಕೋಗ್ರಿ ಅಂತ ತಿಳಿಸಿದ್ರೆ ರಿಪೋರ್ಟಿಂಗ್ ಎಲ್ಲ ಅದು. ಸದ್ಯಕ್ಕೀಗ CSC ಒಳಗೆ ಕಟ್ಟಿಪುರದಾಗ ಆಪರೇಷನ್ ಮಾಡ್ತಿದ್ದೆ ಅಮ್ಮ
ಹಾಂ ಸರ್.
ಹೆರಿಗೆ ಕೇಸ್ ನಡೀತದ. ಇಲ್ಲಿ ಸ್ವಲ್ಪ ಬೆಲಗೂರು ನಡೀತದ, ಶ್ರೀರಾಮಪುರದಾಗ ಇಲ್ಲವೇ ಇಲ್ಲ. ಏನು ಶ್ರೀರಾಮಪುರದಾಗ ಏನಾಗ್ತದೆ?
ಸರ್, ಶ್ರೀರಾಮ್ಪುರ ಏನು ಮಾಡಿಸ್ತಾ ಇಲ್ಲ ಸರ್. ಅದಕ್ಕೆ ಎಲ್ಲಿ ಲೋ ಪರ್ಫಾರ್ಮಿಂಗ್ ಇದಾರೆ ಸರ್ ಡಾಕ್ಟರ್ಸ್ ವರ್ಕ್ ಅಂತರ್ನ ಜನರಲ್ ಹಾಸ್ಪಿಟಲ್ ಶಿಫ್ಟ್ ಮಾಡ್ತೀವಿ ಸರ್.
ಶಿಫ್ಟಿಂಗ್ ಮಾಡ್ಕೊಂಡು ಬಿಡಬಾರ್ದು, ನಿಮ್ಮ ಕರ್ತವ್ಯ ಲೋಪದಿಂದ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ಕಾರದವರು.
CSC ಒಳಗೆ MBBS doctor ಸಾಕು ಅನ್ನೋ ಕಾನ್ಸೆಪ್ಟ್ ಇದೆ ಸರ್. ಸ್ಪೆಷಲಿಸ್ಟ್ ಏನ್ ಬೇಡ ಅಂತ ಹೇಳ್ತಾರೆ ಸರ್. ಜನರಲ್ ಹಾಸ್ಪಿಟಲ್ ಸ್ಟ್ರೆಂತ್ ಮಾಡಿದ್ರೆ ರೌಂಡ್ the clock ಎಲ್ಲ ವಿಭಾಗದಲ್ಲಿ ಸಿಗ್ತಾರಲ್ಲ ಸರ್, ಹೆರಿಗೆ ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಇದೆ ಸರ್. ಅದಿನ್ನೂ ಫೈನಲ್ ಆಗಿಲ್ಲ ಸರ್. ಮೋಸ್ಟ್ಲಿ ನಮ್ದು ಮಂತ್ ಅಲ್ಲಿ ಅಥವಾ 15 ಡೇಸ್ ಅಲ್ಲಿ ಅದು ಬರ್ಬೋದು ಸರ್. ಸರ್, ಆಮೇಲೆ ಇನ್ನೊಂದು ನಾನು ಹೇಳೋದು ಮರ್ತ್ಬಿಟ್ಟೆ ಸರ್, ಹಳೆ ಕೋರ್ಟ್ ರಿನೋವೇಷನ್ ಆಗ್ತಾ ಇದೆ ಸರ್.
ಹ್ಮ್
ನಮ್ಗೆ ಇವರು ಕ್ವಾರ್ಟರ್ಸ್ ಅಲ್ಲಿ ನಾವು ನಮ್ಮ ದಾಸ್ತಾನುಗಳು ಇಟ್ಕೊಂಡಿದೀವಿ ಸರ್. ಮೊನ್ನೆ ಅವರು ಕ್ವಾರ್ಟರ್ಸ್ ಬೇಕು ಅಂತ ಕೇಳಿದಾಗ ನಮಗೆ ಸ್ಟೇಟ್ ಇಂದ ಮತ್ತೆ ಡಿಸ್ಟಿಕ್ ಇಂದ ಸಾಕಷ್ಟು ಮೆಟೀರಿಯಲ್ಸ್ ಬರ್ತಾ ಇದೆ ಸರ್.
ಹ್ಮ್
ಅದನ್ನೆಲ್ಲ ಒಂದು ರೂಮ್ ಕೊಡ್ಸಿದ್ರೆ ನಾವು ನಮ್ಮ ಮೆಟೀರಿಯಲ್ಸ್ ಎಲ್ಲ ಶಿಫ್ಟ್ ಮಾಡ್ತೀವಿ. ಇವ್ರಿಗೆ ಒಂದು ಕ್ವಾರ್ಟರ್ಸ್ ಡಾಕ್ಟರ್ಸ್.
ಎಲ್ಲ ಸ್ವಲ್ಪ ಇದು ಕೆಲವು ಬಾಡಿಗೆ ಬಿಲ್ಡಿಂಗ್ನಾಗೆ, ಕೆಲವು ಹೊರಗಡೆ ಆಫೀಸ್ಗಳಲ್ಲಿ ತರಬೇಕು.
ಹ್ಞೂ ಸರ್.
ಈಗ ಆಯ್ತು, ಮುಗಿಸೋಣ, ಎಲ್ಲರೂ ಕೇಳ್ತೀವಿ.